ನಾನಿವತ್ತು ನಿಮ್ಗೆ ಇನ್ನೊಂದು ಕತೆ ಹೇಳ್ತೀನಿ. ಇದು ಒಂದು ಗಾದೆಗೆ ಸಂಬಂಧಪಟ್ಟಿದ್ದು. ಗಾದೆ ಏನು ಅಂತ ಕೊನೆಗೆ ಹೇಳ್ತೀನಿ, ಆಯ್ತಾ? ಕತೆ ಕೇಳೋಣ. ಒಂದೂರಲ್ಲಿ ಒಬ್ಳು ಹಾಲ್ ಮಾರೋಳಿದ್ಲಂತೆ. ಅವಳು ದಿನ ಅವಳ ಹಸು ಹತ್ರ ಹೋಗೋದು, ಹಾಲು ಕರಿಯೋದು, ಮಡಕೆ ತುಂಬಾ ಹಾಲು ತುಂಬಿಕೊಂಡು ಊರಲ್ಲೆಲ್ಲ ವರ್ತನೆ ಕೊಡ್ತಿದ್ಲಂತೆ. ಹೀಗೆ ಪ್ರತಿದಿನ ಅವಳೇ ಹಾಲು ಹಾಕ್ತಿದ್ದಿದ್ದು ಊರಲ್ಲೆಲ್ಲರಿಗೂ. ಎಲ್ಲರೂ ಅವಳ ಹತ್ರ ಹಾಲು ತಗೊಂಡು ಅವರು ಖುಷಿಯಾಗೇ ಇದ್ರಂತೆ. ಹೀಗೆ ನಡಿಬೇಕಾದ್ರೆ ಯಥಾ ಪ್ರಕಾರ ಒಂದಿನ ಅವಳು ಹಾಲು ಕರೆದು ಮಡಕೆ ತುಂಬಿಸ್ಕೊಂಡು ತಲೆ ಮೇಲೆ ಇಟ್ಕೊಂಡು ಹಾಲು ಹಾಲು ಅಂತ ಅನ್ಕೊಂಡು ಹೊರಟ್ಲಂತೆ. ಇದೇ ಸಮಯದಲ್ಲಿ ಒಂದು ಹದ್ದು ಒಂದು ಹಾವನ್ನ ಅದ್ರ ಕುತ್ತಿಗೆ ಪಟ್ಟಿನ ಬಿಗಿಯಾಗಿ ಹಿಡಿದು ಹಾರ್ಕೊಂಡು ಹೋಗ್ತಿತ್ತಂತೆ. ಹಾರ್ಬೇಕಾದ್ರೆ ಏನಾಯ್ತಂತೆ, ಆ ನೋವಿಗೆ ಆ ಹಾವಿನಿಂದ ಹಾವಿನ ಬಾಯಿಂದ ವಿಷ ಆಚೆಗೆ ಬರ್ತಿತ್ತಂತೆ. ಈ ಹೆಂಗಸು ಪಾಪ ಗೊತ್ತಿಲ್ಲದೆ ಅವಳ ಮಡಕೆ ಹಾಲನ್ನ ಹಾಲು ಹಾಲು ಅನ್ಕೊಂಡು ತಗೊಂಡು ಹೋಗಕ್ಕೂ ಆ ಹದ್ದು ಆ ಹಾವಿನ ವಿಷ ಬರ್ತಿರೋಂಥ ಹಾವನ್ನ ಎತ್ಕೊಂಡು ಹಾರಕ್ಕೂ ಒಂದೇ ಸಮಯ ಆಗಿ ಆ ವಿಷ ಬಂದು ಆ ಮಡಿಕೆಯಲ್ಲಿತ್ತಲ್ಲ ಹಾಲು ಅದ್ರೊಳಗ್ ಬಿತ್ತಂತೆ. ಏನಾಗುತ್ತೆ, ಮಡಿಕೆಲಿದ್ದಿದ್ದ ಹಾಲೆಲ್ಲ ವಿಷ ಆಗೋಯ್ತು. ಈಗ ಈ ಹೆಂಗಸಿಗೆ ಪಾಪ ಮಡಿಕೆಲಿರೋ ಹಾಲು ವಿಷ ಅಂತ ಗೊತ್ತಿಲ್ಲ. ಯಥಾ ಪ್ರಕಾರ ಆ ಹಾಲನ್ನ ತಗೊಂಡೋದ್ಲು. ವರ್ತನೆಗೆ ಯಾರ್ಯಾರು ಹಾಲು ಹಾಕಿಸ್ಕೊಂತಿದ್ರು ಅವ್ರಿಗೆಲ್ಲರಿಗೂ ಹಾಲು ಹಾಕಿ ಬಂದ್ಲು. ಹಾಲು ಹಾಕಿ ಸ್ವಲ್ಪ ಹೊತ್ತಿಗೆನೆ ಗೊತ್ತಾಯ್ತು ಹಾಲು ಕುಡ್ದೋರೆಲ್ಲ ಸತ್ತು ಹೋಗಿದ್ದಾರೆ ಅಂತ. ಹೆಂಗಸು ಗಾಬರಿ ಬಿದ್ಬಿಟ್ಲು, ಏನಿದು ಹಿಂಗಾಗೋಯ್ತಲ್ಲ ಅಂತ. ಈಗ ಜನ ಸತ್ತೋಗಿದ್ದಾರೆ, ಒಂದು ಪಾಪ ನಡೆದೋಗಿದೆ. ಈಗ ಬರ್ತಾರೆ ನಮ್ಮ ಚಿತ್ರಗುಪ್ತರು. ಏನಕ್ಕೆ ಚಿತ್ರಗುಪ್ತನ ಕೆಲಸ ಏನು? ಎಲ್ಲರ ಪಾಪಗಳನ್ನ ಪಟ್ಟಿ ಮಾಡಿಡೋದು. ಈಗ ಈ ಸಾವಿನ ಪಾಪವನ್ನ ಯಾರ ತಲೆ ಮೇಲೆ ಹೊರ್ಸೋದು ಯೋಚನೆ ಮಾಡ್ಬೇಕಾದ್ರೆ ಫಸ್ಟ್ ಅವನ ತಲೆಗೆ ಬಂದಿದ್ದು ಹಾಲು ಕೊಟ್ಟೋಳು ಯಾರು? ಹಾಲು ಮಾರೋಳು. ಹಾಗಾದ್ರೆ ಈ ಪಾಪದ ಪಟ್ಟಿಯನ್ನ ಹಾಲ್ ಮಾರೋಳ್ ತಲೆ ಕಟ್ತೀನಿ ಅಂತ ಯೋಚನೆ ಮಾಡದ್ನಂತೆ. ಹಾಲ್ ಮಾರೋಳು ಅಂದ್ಲಂತೆ, ನಂದೇನಪ್ಪ ತಪ್ಪಿದೆ, ನಾನೇನಾದ್ರೂ ಹಾಲಿಗೆ ವಿಷ ಬೆರ್ಸಿದ್ನಾ ಅಥವಾ ಹಾಲಿಗೆ ವಿಷ ಬೆರ್ತಿದೆ ಅಂತಾದ್ರೂ ನನಗೆ ಗೊತ್ತಿತ್ತ? ದಿನ ಯಥಾ ಪ್ರಕಾರ ನಾನು ಮಡಕೆಗೆ ಹಾಲು ತುಂಬಿಸ್ಬೇಕಾದ್ರೆ ಅದು ಒಳ್ಳೆ ಹಾಲೇ ಆಗಿತ್ತು, ಆಮೇಲೆ ಅದು ವಿಷ ಆಗಿರೋದು ನನ್ ಗಮನಕ್ಕೆ ಬಂದಿಲ್ಲ, ನಾನ್ ಹೇಗೆ ತಪ್ಪಿಕಸ್ತೆ ಹಾಕ್ತೀನಿ ಅಂತ ಕೇಳಿದ್ಲಂತೆ. ಆವಾಗ ಚಿತ್ರಗುಪ್ತ ಯೋಚನೆ ಮಾಡಿದ್ನಂತೆ, ಹೌದಲ್ವಾ, ಪಾಪ ಹೆಂಗ್ಸು, ಅವಳಿಗೆ ಅರಿವೇ ಇಲ್ಲ ಅದ್ರ ಬಗ್ಗೆ, ಅವಳು ಹೇಗೆ ತಪ್ಪಿಕಸ್ಥಳಾಗ್ತಾಳೆ, ಛೆ ಬೇಡ ಬೇಡ ಬೇಡ, ಅವಳಲ್ಲ, ಅವಳ ಪಟ್ಟಿಗೆ ಬೇಡ ಇದು ಪಾಪ, ಹಾಗಾದ್ರೆ ಯಾರ ಪಟ್ಟಿಗೆ ಸೇರ್ಸೋಣ? ಹಾವು.
ಹಾವಿನ ವಿಷದಿಂದ ತಾನೇ ಜನ ಸತ್ತಿದ್ದು, ಹಾಗಾದ್ರೆ ಈ ಪಾಪನ ಹಾವಿನ ಹಣೆಗೆ ಹಂಚಿಬಿಡ್ತೀನಿ ಅಂತ ಯೋಚನೆ ಮಾಡಿದ್ನಂತೆ. ಆಮೇಲೆ ಹಾವಂತಂತೆ, ಅಲ್ಲ ಹದ್ದು ನನ್ನ ಕುತ್ತಿಗೆ ಬಿಗಿ ಹಿಡ್ದಿದೆ, ನನಗೆ ಉಸಿರಾಡಕ್ಕೂ ಆಗ್ತಿಲ್ಲ, ಅಂಥದ್ರಲ್ಲಿ ನನ್ನ ಬಾಯಿಂದ ಬರ್ತಿರೋಂಥ ಜೊಲ್ಲು ಅದ್ರೊಳಗಡೆ ಬಿದ್ರೆ ನಂದು ತಪ್ಪ? ನಾನ್ ಹೋಗಿ ಮಡಕೆ ಒಳಗೆ ಉಗದ್ನ, ಇಲ್ಲ ನಾನೇನಾದ್ರೂ ಬೇಕು ಅಂತ ಆ ಹಾಲ್ನ ವಿಷ ಮಾಡಿದ್ನ? ನಂದೇ ಜೀವ ಹೋಗ್ತಿದೆ ಅಂದಾಗ ನಾನ್ ಯಾಕಪ್ಪ ಈ ಕೆಲಸ ಮಾಡ್ಲಿ, ಇದ್ರಲ್ಲಿ ನಂದೇನ್ ತಪ್ಪಿದೆ, ನಾನ್ ಅದ್ರ ಮೇಲೆ ಹಾರಿದ್ದ, ಗರುಡ ತಾನ್ ಹದ್ದು ತಾನೇ ನನ್ನನ್ನ ಎತ್ಕೊಂಡು ಹಾರಿದ್ದು ಅಂತ ಅಂತಂತೆ. ಅವಾಗ ಚಿತ್ರಗುಪ್ತ ಯೋಚನೆ ಮಾಡದ್ನಂತೆ, ಹೌದಲ್ಲ, ಹಾವು ಪಾಪ ಬೇಕಂತ ಮಾಡಿಲ್ಲ, ಇದನ್ನ ಹೇಗೆ ಹಾವಿನ ಮೇಲೆ ಹೊರ್ಸೋದು, ಮತ್ತೆ ಬೇಡ ಬೇಡ ಹಾವಿನ ಮೇಲೂ ಬೇಡ, ಮತ್ಯಾರ ಮೇಲೆ? ಹದ್ದು. ಹ್ಮ್ ಆ ಕೆಟ್ಟ ಹದ್ದು ಎತ್ಕೊಂಡು ಹೋಗಿದ್ಕೆ ತಾನೇ ಇಷ್ಟೆಲ್ಲ ಆಗಿದ್ದು, ಹದ್ದು ಮೇಲೆ ಅಂಟು ಬಿಡೋಣ ಈ ಪಟ್ಟಿ, ಪಾಪದ ಪಟ್ಟಿನ ಅಂತ ಯೋಚನೆ ಮಾಡದ್ನಂತೆ. ಹದ್ದು ಅಂತಂತೆ, ಯಾಕಪ್ಪ ನೀವೆಲ್ಲ ಊಟ ತಿನ್ನಲ್ವಾ, ನಿಮ್ಮಂಗೆ ಅಲ್ವಾ ನಾನುನು, ನಾನ್ ಹಾರೋ ಪಕ್ಷಿ, ನನ್ ಊಟ ಹಾವು, ಅದನ್ನ ತಗೊಂಡ್ ನಾನ್ ಹಾರ್ಕೊಂಡು ಹೋದ್ರೆ ಇದ್ರಲ್ಲಿ ನನ್ ತಪ್ಪೇನಿದೆ, ನಾನೇನಾದ್ರೂ ಬೇಕು ಅಂತ ಅವಳ ವಿಷ ಆಗ್ಲಿ ಅಂತ ಎತ್ಕೊಂಡು ಹೋದ್ನ, ನನ್ನಷ್ಟಕ್ಕೆ ನಾನು ಕೆಲಸ ಮಾಡ್ಕೊಂತ ಇದ್ದೀನಿ, ನನ್ನ ಊಟ ನಾನ್ ತಿಂತಾ ಇದ್ದೀನಿ ಅಷ್ಟೇ ಅಂತಂತೆ. ಹೌದಲ್ವಾ, ಹದ್ದು ಕೂಡ ಪಾಪ ಊಟ ತಿನ್ಬೇಕಲ್ಲ, ಅದಕ್ ಹೆಂಗೆ ತಪ್ಪಂತ ಹೇಳೋದು, ಅದ್ರದ್ದು ಏನು ತಪ್ಪಿಲ್ಲ. ಛೆ, ಎಂತ ಪರಿಸ್ಥಿತಿಗೆ ಬಂದ್ವಿ, ಇವ್ರ ಮೂರ್ ಜನದ್ದು ತಪ್ಪಿಲ್ಲ, ಮತ್ತೆ ಬ ಈ ತಪ್ಪನ್ನ ಮಾತ್ರ ಯಾರಿಗಾದ್ರೂ ಒಬ್ರಿಗೆ ಹಾಕ್ಲೇಬೇಕು, ಯಾರಿಗೆ ಹಾಕೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಚಿತ್ರಗುಪ್ತಂಗೆ ಒಂದ್ ಉಪಾಯ ಹೊಳಿತಂತೆ. ಏನದು? ಕೆಳಗ್ ನೋಡ್ದಂತೆ ಒಂದಷ್ಟು ಜನ ನಿಂತ್ಕೊಂಡು ಅದು ಇದು ಅಂತ ಮಾತಾಡ್ತಿದ್ರಂತೆ. ಏನು? ಏ ಹಾ ಹಾವ್ ಸರಿಯಲ್ಲ, ಅದು ವಿಷ ಜಂತು ಅಂತ ಒಂದಷ್ಟು ಜನ. ಏ ಆ ಹೆಂಗ್ಸು ಸರಿ ಇಲ್ಲ, ನೋಡ್ಕೊಂಡಿಲ್ಲ, ಮಾಡಿಲ್ಲ, ನೀರ್ ಸೇರಿಸ್ತಾಳೆ ಹಂಗೆ ಹಿಂಗೆ ಅಂತ ಮತ್ತೊಂದಷ್ಟು ಜನ. ಏ ಆ ಹದ್ದು ಬರೀ ಹಾವನ್ ತಿನ್ಕೊಂಡು ಇದನ್ನ ಅದನ್ನ ಮಾಡ್ಕೊಂಡು ಎಲ್ಲಂದ್ರಲ್ಲೇ ಹಾರ್ಕೊಂಡಿರತ್ತೆ, ಅದೊಂದ್ ಕೆಟ್ಟ ಪಕ್ಷಿ ಅಂತ ಮತ್ತೊಂದಷ್ಟು ಜನ. ಇವರೆಲ್ಲರೂ ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡು ಚಿತ್ರಗುಪ್ತಂಗೆ ಒಂದು ಉಪಾಯ ಬಂತು. ಏನದು? ಪಾಪ ಮಾಡ್ದವ್ರು ಇವ್ರ ಇವ್ರ ಇವ್ರು ಮಾಡಿರೋ ಕೆಲ್ಸನ ಪದೇ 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 ಅದ್ರ ಬಗ್ಗೆ ಮಾತಾಡಿ ಇವ್ರನ್ನ ತಪ್ಪಿತಸ್ಥರನ್ನಾಗಿ ತೋರ್ಸಕ್ಕೆ ಪ್ರಯತ್ನ ಪಡ್ತಿದಾರಲ್ಲ, ಇವರೇ ಪಾಪಿಗಳು ಅಂತ ಹೇಳಿ ಈ ಪಾಪದ ಪಟ್ಟಿಯನ್ನ ಆ ಮಾತಾಡ್ತಿದ್ದಂತ ಜನರ ಆ ಪಾಪದ ಪಟ್ಟಿಗೆ ಸೇರ್ಸದ್ನಂತೆ. ಹಾಗಾಗಿ ಅವತ್ತಿನ ದಿನಾನೇ ಹುಟ್ಟಿದಂತ ಗಾದೆ ಮಾಡಿದವನ ಪಾಪ ಆಡಿದವನ ಬಾಯಲ್ಲಿ ಅಂತ. ಅರ್ಥ ಆಯ್ತಲ್ಲ? ಹೆಲೋ ಫ್ರೆಂಡ್ಸ್, ನಿಮಗೆ ನಮ್ಮ ಈ ಸಣ್ಣ ಕಥೆಗಳು ಇಷ್ಟ ಆಗ್ತಿದ್ದಲ್ಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆವಾಗ ನಮ್ಮಲ್ಲಿ ಬರುವಂಥ ಎಲ್ಲ ಕಥೆಗಳ ಅಪ್ಡೇಟ್ಸ್ ನಿಮಗೆ ಬರ್ತಾನೆ ಇರುತ್ತೆ. Thank you, keep supporting.